ಹಾಯ್ ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರ್ಲಿ ಅನ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ. Welcome back to my channel Nishumi Vlogs. Next day ನಮ್ಮ ಸ್ಕೂಲಲ್ಲಿ sports day ಇತ್ತು. First day white top blue jeans team, next day sari. So first ಡೇಗೆ ವೈಟ್ ಟಾಪ್ ಬೇಕಿತ್ತು, ಅದಕ್ಕೆ ತಗೊಳ್ಳೋಣ ಅಂತ ಜುಡಿಯೋ ಮತ್ತು ವಿಶಾಲ್ ಮಾರ್ಟಲ್ಲಿ ನೋಡೋಣ ಅಂತ ಹೋಗಿದ್ವಿ. ಇವರೆಲ್ಲ ನನ್ನ ಕ್ಯೂಟ್ ಕೊಲೀಗ್ಸ್. ಫಸ್ಟ್ ಡೇಗೆ ಸಂಬಂಧಪಟ್ಟ ಒಂದಷ್ಟು ಫೋಟೋಸ್ನ ನೋಡ್ಕೊಂಡು ಬರೋಣ. ಇವತ್ತು ಸಂಡೇ, ಗಣರಾಜ್ಯೋತ್ಸವ ಕೂಡ ಇದ್ದಿದ್ರಿಂದ ಬೆಳಗ್ಗೆ ಟಿಫನ್ ಮಾಡಿಕೊಂಡು ಹೊರಟ್ವಿ.
It is our pleasure to welcome our esteemed guest, Mrs. Pratap PRO, who has graciously joined us today to Sushma ma'am International Karate Award.
ಇಷ್ಟೊತ್ತು ನೋಡಿದ್ರಲ್ಲ ಗೆಸ್ಟ್ನ welcome ಮಾಡಿದ್ದು, ಡ್ಯಾನ್ಸ್. ಸಾಂಗ್ನ ತುಂಬ ಹೊತ್ತು ಹಾಕಿಲ್ಲ because of the copyrights issue ಬರುತ್ತೆ ಅಂತ. ಇದಿಷ್ಟು sports day and Ganarajyotsava celebration. Upcoming ವೀಡಿಯೋಸಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ನ ನೋಡೋಣ. ಇದು ನನ್ನ first working place. First is always best ಅಂತಾರಲ್ಲ ಹಾಗೆ. ಇಲ್ಲಿಂದ ನಾನು ತುಂಬ ವಿಷಯಗಳನ್ನ ಕಲ್ತ್ಕೊಂಡಿದ್ದೀನಿ, ತುಂಬ ಮೆಮೊರೀಸ್ ಕೂಡ ನನ್ನ ಜೊತೆ ಇದೆ. ಇನ್ನು ಮುಂದಿನ ಎಲ್ಲ ಮೆಮೊರೀಸ್ಗಳನ್ನ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿದ್ದೀನಿ. ವಿಡಿಯೋನ ಫುಲ್ ನೋಡೋದಕ್ಕಾಗಿ thank you so much. Please do subscribe, like, share, comment. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನ್ನ ಜೊತೆ ಕಮೆಂಟಲ್ಲಿ ಶೇರ್ ಮಾಡ್ಕೊಳ್ಬಹುದು. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much with lots of love.